ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಆಗಸ್ಟ್ 14, 2025ರಂದು mysuru ಇನ ಅಪೋಲೋ ಬಿಜಿಎಸ್ ಆಸ್ಪತ್ರೆಯಿಂದ ಭಾರತದ ಪ್ರಪ್ರಥಮ ಕ್ಯಾನ್ಸರ್ ಆರೈಕೆ ಸಹಾಯವಾಣಿ ಪ್ರಾರಂಭ. ಈ ಸಹಾಯವಾಣಿಯನ್ನು ಜಿ ಸರಿಗಮಪ ಸೀಸನ್ 13ರ ರನ್ನರ್ ಕಪ್ ಹಿನ್ನೆಲೆಯ ಗಾಯಕ ಶ್ರೀ ಹರ್ಷ ಅವರಿಂದ ಉದ್ಘಾಟಿಸಲಾಯಿತು. ಆನಂತರ ಪತ್ರಿಕಾಗೋಷ್ಠಿಯಲ್ಲಿ Doctor Ramya Rai, Doctor Naveen Jayaram, Doctor Aman Nayak ಉಪಸ್ಥಿತರಿದ್ದರು.
ನಾನು ಡಾಕ್ಟರ್ ರಮ್ಯಾ ನೇತಡ್ಕ, ಕ್ಯಾನ್ಸರ್ ಸರ್ಜನ್ ಆಗಿ ಅಪೋಲೋ ಬಿಜಿಎಸ್ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಬಂದ ಎಲ್ಲರಿಗೂ ಧನ್ಯವಾದಗಳು. ಆಲ್ರೆಡಿ ಹೇಳ್ದಂಗೆ cancer care helpline first in India Apollo ಮುಖಾಂತರ ಲಾಂಚ್ ಮಾಡ್ತಾ ಇದ್ದೀವಿ. ಲಾಂಚ್ ಮಾಡೋ ಉದ್ದೇಶ ಆಬ್ವಿಯಸ್ಲಿ ಕ್ಯಾನ್ಸರ್ ಬಗ್ಗೆ ಏನೇ ನಿಮಗೆ ಡೌಟ್ಸ್ ಇದ್ರೆ, ಏನೇ ವಿಚಾರ ಇದ್ರೂ ತಕ್ಷಣವೇ ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದಿದ್ದಾಗ ಇರುವಂತಹ ಹೆಲ್ಪ್ಲೈನ್. ಸೊ ಇದು ಟೋಲ್ ಫ್ರೀ ನಂಬರ್. ಎಸ್ಪೆಷಲಿ ಕ್ಯಾನ್ಸರ್ ಬಗ್ಗಿನ ಸಿಂಪ್ಟಮ್ಸ್ ಬಂದಾಗ, ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲದೆ ಇದ್ದಾಗ, ಅಥವಾ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ, ಯಾವ ಸೆಂಟರ್ಸ್ ಅಪ್ರೋಚ್ ಮಾಡಬೇಕು, ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡ್ಬೋದು. ಸೊ ನಾನು ಕ್ಯಾನ್ಸರ್ನ ಲಕ್ಷಣ ಇನ್ ಶಾರ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ದೇಹದಲ್ಲಿ ಬದಲಾವಣೆ, ಯಾವುದೇ ಬದಲಾವಣೆ 3 ವಾರಕ್ಕಿಂತ ಜಾಸ್ತಿ ಇದ್ದಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಫಸ್ಟು ಕ್ಲಿಯರ್ ಮಾಡ್ಕೊಳ್ಬೇಕು. ಆಬ್ವಿಯಸ್ಲಿ ಕ್ಲಿಯರ್ ಮಾಡ್ಕೊಳಕ್ಕಾಗೋದು only when you consult oncologist ಅಥವಾ ಕ್ಯಾನ್ಸರ್ನಲ್ಲಿ ಓದಿದ ಡಾಕ್ಟರ್ಸನ್ನು ಕನ್ಸಲ್ಟ್ ಮಾಡಿ, ಸಮಾಲೋಚನೆ ಮಾಡಿ, ಪರೀಕ್ಷೆ ಮಾಡೋದ್ರಿಂದ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಗೊತ್ತು ಮಾಡೋಕ್ಕಾಗುತ್ತೆ. ಸೊ ಇಂಪಾರ್ಟೆಂಟ್ ಲಕ್ಷಣ ಇರೋದು ದೇಹದಲ್ಲಿ ಯಾವುದೇ ಭಾಗದಲ್ಲಿ ಗಂಟು, ಎಸ್ಪೆಷಲಿ ನೋವು ರಹಿತ ಗಂಟು ಯಾವುದೇ ಭಾಗದಲ್ಲಿ, ತಲೆಯಿಂದ ಕಾಲಿನವರೆಗೆ ಗಂಟು 3 ವಾರಕ್ಕಿಂತ ಜಾಸ್ತಿ ಇದ್ದಲ್ಲಿ, ಅಥವಾ ಗಾಯ ತಲೆಯಿಂದ ಕಾಲವರೆಗೆ ಗಾಯ ಯಾವುದೇ ಭಾಗದಲ್ಲಿ ಇದ್ದಲ್ಲಿ ಅದು 3 ವಾರದಲ್ಲಿ ಗುಣ ಆಗ್ತಾ ಇಲ್ಲ, ಅಥವಾ ಯಾವುದೇ ಭಾಗದಿಂದ ರಕ್ತಸ್ರಾವ ಆಗ್ತಾ ಇದೆ, ಉದಾಹರಣೆಗೆ ಬಾಯಿಂದ ರಕ್ತಸ್ರಾವ, ವಾಂತಿಲಿ ರಕ್ತ, ಕಫದಲ್ಲಿ ಮೋಷನ್ ಮಾಡಬೇಕಾದ ರಕ್ತ, ಯೂರಿನಲ್ಲಿ ರಕ್ತ, ಅಥವಾ ಹೆಂಗಸರಲ್ಲಿ ರಕ್ತ ಹೋಗೋದು, ಮೆನ್ಸ್ಟ್ರಲ್ ಸೈಕಲ್ ಇರೆಗ್ಯುಲಾರಿಟಿ ಇದ್ದಲ್ಲಿ, ಅಥವಾ ಹೊಟ್ಟೆ ನೋವು 3 ವಾರಕ್ಕಿಂತ ಜಾಸ್ತಿ ಇದೆ, ಜ್ವರ 3 ವಾರಕ್ಕಿಂತ ಜಾಸ್ತಿ ಇದೆ, ಯಾವುದೇ ಭಾಗದಲ್ಲಿ ನೋವಿದೆ 3 ವಾರಕ್ಕಿಂತ ಜಾಸ್ತಿ ಇದೆ, ಹೋಗ್ತಾ ಇಲ್ಲ. ಇದು ಏನೇ ಸಿಂಪ್ಟಮ್ಸ್ ಇದ್ರೂ ಕ್ಯಾನ್ಸರ್ ಇಲ್ಲ ಅಥವಾ ಇದೆ ಅಂತ ಗೊತ್ತಾಗೋದು only if you consult oncologist. So ಇಂಥ ಯಾವುದೇ ಸಮಸ್ಯೆ ಇದ್ರಲ್ಲಿ don't neglect. Toll free number ಇದೆ. ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿದ ತಕ್ಷಣ ನೀವು ಯಾವ ಜಾಗದಿಂದ ಮಾತಾಡ್ತಾ ಇರೋದು ಅಂತ ಹೇಳಿದ್ರೆ ಅವ್ರು ನಿಮ್ಮ ನೆಕ್ಸ್ಟ್ ಅಪೋಲೋ ಹಾಸ್ಪಿಟಲ್ ಎಲ್ಲಿದೆ, ಯಾವ ಡಾಕ್ಟರ್ಗೆ ಹೋಗಿ ಕನ್ಸಲ್ಟ್ ಮಾಡಬೇಕು ಅಂತ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ದಯವಿಟ್ಟು ಕ್ಯಾನ್ಸರ್ನ ಲಕ್ಷಣ ಇದ್ದಾಗ ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದ್ರೆ ಕ್ಯಾನ್ಸರ್ ಅರ್ಲಿ ಸಿಂಪ್ಟಮ್ಸ್ ಅಲ್ಲಿ ಲಕ್ಷಣ ಇದ್ದೇ ಇರುತ್ತೆ. ಕ್ಯಾನ್ಸರ್ ಲಕ್ಷಣ ಇಲ್ಲ ಅಂತ ಇಲ್ಲ, ಕ್ಯಾನ್ಸರ್ ಲಕ್ಷಣ ಇದ್ದೇ ಇರುತ್ತೆ, ನಾವು ನೋಡ್ಕೊಳ್ಳೋದಿರೋದಿಲ್ಲ ಅಷ್ಟೇ. ಸೊ ಕ್ಯಾನ್ಸರ್ ಲಕ್ಷಣ ಇದ್ದಾಗ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ಇಮಿಡಿಯೇಟ್ ಆಗಿ ಬಂದು ತೋರಿಸ್ಕೊಳ್ಳಿ. Cancer is curable if it is detected and treated in early stage. Thank you.
Oncology Apollo ಹಾಸ್ಪಿಟ್ಲಿಗೆ. The thing is, ಈ ಟೋಲ್ ಫ್ರೀ ನಂಬರ್ ಕೊಡೋ ಉದ್ದೇಶ ಏನು? ಪೇಷಂಟಿಗೆ ಏನಾದರೆ ಚಿಹ್ನೆ ಪತ್ತೆ ಆಗುತ್ತೆ, ಅವ್ರು ಹಾಸ್ಪಿಟ್ಲಿಗೆ ಬರ್ತಾರೆ, ಡಾಕ್ಟರ್ ರಮ್ಯಾ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಬಟ್ ಅದಕ್ಕಿಂತ ಮುಖ್ಯವಾಗಿ ಏನಂದರೆ, ಯಾರಿಗಾದ್ರೂ ನಾವು ಕ್ಯಾನ್ಸರ್ ಇದೆ ಅಂತ ಪತ್ತೆ ಹಚ್ಚಿದಾಗ the patient and their family members, they usually go through three phases. One is phase of denial. ಅವರು ಒಪ್ಪೋದೇ ಇಲ್ಲ, ಕ್ಯಾನ್ಸರ್ ಇದೆ ಅಂತ ಹೇಳಿದ ಮೇಲೆ ಆ ಒಪ್ಕೊಳಕ್ ಆಗಲ್ಲ, ಮನ್ಸು ನಂಬಲ್ಲ, ಫ್ಯಾಮಿಲಿ ಮೆಂಬರ್ಸ್ನು ನಂಬಲ್ಲ, ಡಾಕ್ಟರ್ ಏನಾದ್ರು ಮಿಸ್ಟೇಕ್ ಮಾಡಿರ್ಬೋದು, ಇಲ್ಲ ಟೆಸ್ಟ್ ಏನಾದ್ರು ತಪ್ಪಾಗಿರ್ಬೋದು ಅಂತ. That is a phase of denial. Second phase ಯಾವ್ದು ಹೋಗ್ತಾರೆ? State of confusion or state of dilemma. ಒಂಥರ ಇದ್ರೆ ಇರ್ಬೋದು, ಈಗೇನ್ ಮಾಡೋದು ಗೊಂದಲ, ಫುಲ್ ಗೊಂದಲ ತಲೆಯಲ್ಲಿ, ಪೇಷಂಟಲ್ಲೂ ಇಲ್ಲ, ಪೇಷಂಟ್ ಫ್ಯಾಮಿಲಿ ಮೆಂಬರ್ಸಲ್ಲೂ ಎಲ್ಲದರಲ್ಲಿ ಒಂಥರ ಕನ್ಫ್ಯೂಷನ್, ಈಗ ಏನ್ ಮಾಡೋದು, ಯಾ correct approach. Third is stage of approval, acceptance, ಆಯ್ತಪ್ಪ ಕ್ಯಾನ್ಸರ್ ಇದೆ ಅಂತ. Fourth is ready for to take the steps, treatment ತಗೊಳೋದು, ಅದಕ್ಕೆಲ್ಲ ರೆಡಿ ಆಗೋದು, ಅದು ನಾಲ್ಕನೇ ಸ್ಟೇಜ್. ಸಿ, ಪೇಷಂಟ್ಗೆ ನಾಲ್ಕನೇ ಸ್ಟೇಜ್ ಬಂದಮೇಲೆ ಅವ್ರಿಗೆ ಗೈಡ್ ಮಾಡೋದು ಎಲ್ಲ ಮಾಡೋದು ತುಂಬ ಸುಲಭ. ಮತ್ತು ಇದು ಸ್ಟೇಜ್ ಆಫ್ ಡಿನೇಯಲ್ಲು, ಸ್ಟೇಜ್ ಆಫ್ ಕನ್ಫ್ಯೂಷನಲ್ಲಿ ಅವ್ರಿಗೆ ಗೈಡ್ ಮಾಡೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಪೇಷಂಟ್ ಮನೆಯವರೇ, ಫ್ಯಾಮಿಲಿ ಮೆಂಬರ್ಸೇ, ರಿಲೇಟಿವ್ಸ್, ಅವ್ರ ಮನೆಯಲ್ಲಿ ಯಾರಿಗಾದ್ರೂ ಕ್ಯಾನ್ಸರ್ ಇರುತ್ತೆ, ಅಥವಾ ಬೇರೆ ಡಾಕ್ಟರ್ ಅವ್ರಿಗೆ ಯಾರಿಗೆ ಆಂಕಾಲಜಿ ಬಗ್ಗೆ ಏನು ಮಾಹಿತಿ ಇಲ್ಲ ಕರೆಕ್ಟಾಗಿ, ಬೇರೆ ಡಾಕ್ಟರ್ಸ್, ಬೇರೆ ಡಿಪಾರ್ಟ್ಮೆಂಟ್ ಡಾಕ್ಟರ್ಸು ಇಲ್ಲ ಹಾಸ್ಪಿಟಲ್ ಸಹಯೋಗಿಗಳು ಅವರೇ ಮಿಸ್ಲೀಡ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೀಮೋಥೆರಪಿ ಯಾಕೆ ಸುಮ್ಮನೆ ನೋವಾಗುತ್ತೆ, ಕೂದಲು ಉದುರುತ್ತೆ, ಆ ಥರ ಮಿಸ್ಲೀಡ್ ಎಲ್ಲ ತುಂಬ ಆಗುತ್ತೆ. ಸೊ ಪೇಷಂಟ್ ಆ ಸ್ಟೇಟಲ್ಲಿ, ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದಾಗ they are not in a condition to take a proper decision. This toll free line is there to give what called psychological support and proper guidance. ಯಾರ ಮೂಲಕ ಹೋದ್ರೆ ಹೇಗೆ, ಅಂಡ್ ಈಗ ಸದ್ಯದಲ್ಲಿ ಇರೋ ಗೈಡ್ಲೈನ್ಸ್ ಏನು, ಗೈಡ್ಲೈನ್ಸ್ ಪ್ರಕಾರ ಏನ್ ಮಾಡಬೇಕು, ಟ್ಯೂಮರ್ ಬೋರ್ಡ್ ಇಂಪಾರ್ಟೆನ್ಸ್ ಏನು, ಆ ಥರ ಪೇಷಂಟ್ಗೆ ಹಾಗೆ ಪರ್ಸನಲೈಸ್ಡ್ ಮೆಡಿಸಿನ್ ಏನ್ ಫಾಲೋ ಮಾಡಬೇಕು. ಸರ್ಜರಿ ನಿಜ ಬೇಕಾ ಬೇಡ ಅಂತ ಗೊತ್ತಿರಲ್ಲ, ಸ್ವಲ್ಪ ಡಾಕ್ಟರ್ ಸರ್ಜರಿ ಬೇಕು ಅಂದಿರ್ತಾರೆ, ಸ್ವಲ್ಪ ಡಾಕ್ಟರ್ ಸರ್ಜರಿ ಬೇಡ ಅಂದಿರ್ತಾರೆ, ಅಂತ ಕನ್ಫ್ಯೂಷನ್ ತುಂಬಾ ಇರುತ್ತೆ ಕ್ಯಾನ್ಸರ್ ಅಲ್ಲಿ. So this what called toll free number is helping to give psychological support to the patient and also guide them through the proper channel. ಹೇಗೆ ಹೋಗ್ಬೇಕು, ಯಾವ್ದು ಕರೆಕ್ಟ್ ಪೇಷಂಟ್ ಯಾವ್ದು ಒಳ್ಳೇದು, ಫಸ್ಟ್ ಸರ್ಜರಿ ಮಾಡಿದ್ರೆ ಒಳ್ಳೇದಾ, ಫಸ್ಟ್ ರೇಡಿಯೇಷನ್ ಮಾಡಿದ್ರೆ ಒಳ್ಳೇದಾ, ಫಸ್ಟ್ ಕೀಮೋಥೆರಪಿ ಮಾಡಿದ್ರೆ ಒಳ್ಳೇದಾ, ಯಾವ್ದಾದ್ರು ಬೇಕು, ನೆಕ್ಸ್ಟ್ ಫಾಲೋ ಅಪ್ ಅಲ್ಲಿ ಹೇಗೆ ಫಾಲೋ ಅಪ್ ಮಾಡಬೇಕು, ಅದರ ಎಲ್ಲ ಬಗ್ಗೆ ಮಾಹಿತಿ ಕೊಡೋದ್ರಲ್ಲಿ this toll free number will help a lot in the patient through the follow up. Thank you.
ನಮಸ್ಕಾರ.
ನಾನು ಯೋಚನೆ ಮಾಡ್ತಿದ್ದೆ, ಮೂರು ಜನ ವೈದ್ಯರಿದ್ದಾರೆ, ನಾನೊಬ್ಬ ಗಾಯಕ ಬ್ಯಾಕ್ಗ್ರೌಂಡು, ನಾನು ಏನು ಹೇಳಬೇಕಪ್ಪ ಕ್ಯಾನ್ಸರ್ ಬಗ್ಗೆ ಅಂತ. ಆದ್ರೆ ನನಗೂ ಒಂದು ಹೊಳಿತು. ಯಾಕಂದ್ರೆ ಇವರು ಏನು ಅಷ್ಟು ಪ್ರೀತಿಯಿಂದ ಮೇಡಮ್ ಮತ್ತು ಸರ್ ಹೇಳಿದ್ರು, ಕ್ಯಾನ್ಸರ್ ಸ್ಟೇಜಸ್ ಏನು, ಅದು ಬಂದವ್ರ ಮನೆ ಪರಿಸ್ಥಿತಿ ಏನು ಅಂತ ಪುರಂದರದಾಸರು ಒಂದು ಹಾಡಲ್ಲಿ ಹೇಳ್ಬಿಟ್ಟಿದ್ರು. ಯಾಕೆ ನನ್ನ ಮಾತಾಡ್ಸರ್ ಹಾಡಲ್ಲ. ಏನ್ ಹೇಳಿದ್ರು ಅವರು, ಕ್ಯಾನ್ಸರ್ ಆಗೇ ಬಂದಿರೋ ಅಂತ ಇಬ್ರು ಹೇಳಬೇಕಾದ್ರೆ ಬಂದಿದ್ದು ಯೋಚನೆ, ಆಗಲೇ ಕಾಯಬೇಕು ಅಂಬುಜಾಕ್ಷ, ಏನ ಈಗ ನೀನು ಕಾಯ್ದರೇನೋ ಕಾಯದಿದ್ದರೇನಯ್ಯ. ಅವ್ರು ಹೇಳಿದ್ರು ಅರ್ಲಿ ಸ್ಟೇಜ್ ಅಲ್ಲಿ ಡಿಟೆಕ್ಷನ್ ಬಹಳ ಇಂಪಾರ್ಟೆಂಟು. ಅಂಡ್ ಸರ್ ಹೇಳಿದ್ರು ಆ ಕನ್ಫ್ಯೂಷನ್ಸ್ ನ ಅವಾಯ್ಡ್ ಮಾಡ್ಲಿಕ್ಕೆ ಒಂದು ಅದ್ಭುತವಾದ ಮನಸ್ಸಿಗೆ ಫಸ್ಟ್ ಬೇಕಿರೋದು ಹಂಗಾಗೋದು ಗಾಬರಿನ ಎದುರಿಸಬೇಕು. ಆ ಸೊಲ್ಯೂಷನ್ ಕೊಡೋದಕ್ಕೆ ಒಂದು ಟೋಲ್ ಫ್ರೀ ನಂಬರ್ ಭಾರತದಾದ್ಯಂತ ಮಾಡ್ತಿದ್ದಾರೆ. ಅಪೋಲೋ ಅನ್ನೋದು ಬಹಳ ನಂಬಿಕೆಯನ್ನು ಗಳಿಸಿರುವಂತಹ ಒಂದು ಆರೋಗ್ಯ ವ್ಯವಸ್ಥೆ. ಅವರು ಇಡೀ ಭಾರತದಾದ್ಯಂತ ಇದು ಮಾಡ್ತಾರೆ. ಅಂಡ್ ಇಡೀ ಭಾರತಕ್ಕೆ ಒಂದು ನಂಬರ್, ಸೊ ಒಂದು ಸಹಾಯ ಹಸ್ತ, ಒಂದು ಧೈರ್ಯ, ಒಂದು ಆಶಾಕಿರಣವಾಗಿ ಹೊಮ್ಮಲಿ. ಈ ಒಂದು ಅದ್ಭುತವಾದ ಯೋಜನೆ ಮತ್ತು ಯೋಚನೆ ಭಾರತದಾದ್ಯಂತ ತಲುಪಲಿ. ಇದರ ಉಪಯೋಗನ ಇದಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಪ್ರೀತಿಯಿಂದ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ ಅನ್ನೋದಷ್ಟೇ ನನ್ನ ಒಂದು ಈ ಒಂದು ಸಭೆಗೆ ನನ್ನನ್ನು ಅವಕಾಶ ಮಾಡಿಕೊಟ್ಟು ಒಳ್ಳೆ ಕೈಂಕರ್ಯ ಜೊತೆ ಮಾಡಿದ್ದಕ್ಕಾಗಿ ಅಪೋಲೋಗೆ ನಾನು ಆಭಾರಿಯಾಗಿದ್ದೇನೆ ಹಾಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ.
Definitely. Well, you know that today we are here for the launch of Apollo Cancer Call Center number initiative. As Dr. Naveen and Dr. Ramya have said that it is one of the very wonderful and great initiative. And this toll-free number will help the citizen across India who have queries regarding cancer or treatment or any kind of a clinical onco psychological issues, because if any patient or attendant will have any kind of such kind of event in their family, they have a lot of questions. I've seen family and patient going through depression and shock when they have heard of any of the near and dear one getting diagnosed of cancer, and they have a lot of questions. Sitting in one place, they can call this call center, our experts can solve their questions, take it up, and also guide them regarding the expert within the nearest reach of the hospital, whether it's Mysore or across the India. As you know, the Apollo Hospital, we have the best of the experts, best of the technology, and all the mediums for diagnosis, treatment, and psychological well-being of the patient in the vicinity. And just to tell you in more brief about Apollo Hospital, Mysore, we have for cancer treatment, we have the best of the experts. As you know, Dr. Ramya is there, who's a surgical onco specialist. He handles all type of surgical cases related to onco surgery. And Dr. Naveen, he handles all the medical related cases regarding the medical oncology. And along with that, very important is the diagnostics. We have the best of CT, MRI, ultrasounds, Radiologist expertise, histopathological people, clinical psychologists who have a complex care can give to patient regarding the well-being. So with that, I must say thank you, and thank you for all for coming.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.